ಏನೋ ನಾನಾ ಕಾರಣಗಳಿಂದ ಹಿಂದೆ ಪಕ್ಷವನ್ನು ಬಿಟ್ಟೋದಂಥವರು ಈಗ ಮತ್ತೆ ಪಕ್ಷಕ್ಕೆ ಇವತ್ತು ಸೇರಿಕೊಂಡಿರ್ತಕ್ಕಂಥದ್ದು ನಮಗೆ ಚನ್ನಪಟ್ಟಣ ಮತ್ತು ರಾಮನಗರ ಜಿಲ್ಲೆಯಲ್ಲಿ ಹೆಚ್ಚು ನಮ್ಮ ಪಕ್ಷಕ್ಕೆ ಬಲ ಬಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ ಅವರು ಕೂಡ ಹಿಂದೆ ಸಚಿವರಾಗಿದ್ದಾಗ, ಶಾಸಕರಾಗಿದ್ದಾಗ ನಾನು ರಾಮನಗರ ಜಿಲ್ಲೆಯ ಉಸ್ತುವಾರಿ ಸಚಿವನಾದ ಮೇಲೆ ಅಲ್ಲಿ ಓಡಾಡ ಓಡಾಡಿದಂಥ ಸಂದರ್ಭದಲ್ಲಿ ಒಳ್ಳೆಯ ಅಭಿಪ್ರಾಯ ಜನರಲ್ಲಿ ಯೋಗೇಶ್ವರ್ ಅವ್ರ ಬಗ್ಗೆ ಇತ್ತು. ಮತ್ತು ಈಗ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಮೇಲೆ ಸಾಕಷ್ಟು ನಮ್ಮ ಶಿವಕುಮಾರ್ ಅವರು, ನಮ್ಮ ಡಿ ಕೆ ಶಿವಕುಮಾರ್ ಅವರು, ನಾವೆಲ್ಲ ಕೂಡ ಹೋಗಿ ಅನೇಕ ಕಾರ್ಯಕ್ರಮಗಳನ್ನು ಅಲ್ಲಿ ಸುಮಾರು ಹತ್ತತ್ರ ಒಂದು ಸಾವಿರ ಕೋಟಿ ಮೇಲೆ ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆ ಎಲ್ಲ ಕೂಡ ಮಾಡಿದ್ವಿ. ಈಗ ಯೋಗೇಶ್ವರ್ ಅವರು ಬಂದಿದ್ದು ಒಂದು ಹೆಚ್ಚಿನ ಒಂದು ಬಲ ನಮ್ಮ ಪಕ್ಷಕ್ಕೆ ಆ ಭಾಗದಲ್ಲಿ ಬಂದಿದೆ ಅಂತೇಳಿ ಎಲ್ಲರ ಪರವಾಗಿ ಅವ್ರನ್ನ ಸ್ವಾಗತ ಮಾಡ್ತೇನೆ.